ಹಾಸನ ಜಿಲ್ಲೆಗೆ ರಾಜ್ಯ ಬಿಜೆಪಿಯ ಮಹಿಳಾ ಮೋರ್ಚಾದ ವತಿಯಿಂದ ಅಖಿಲ ಭಾರತ ಸಂಘಟನಾತ್ಮಕ ಪ್ರವಾಸ. ಇದೇ ಮೊದಲ ಬಾರಿಗೆ ಜಿಲ್ಲಾ ಪ್ರವಾಸ ಕೈಗೊಂಡು ಸಂಘಟನೆಗಾಗಿ ಭಾರತೀಯ ಜನತಾ ಪಾರ್ಟಿಯ ಮಹಿಳಾ ಮೋರ್ಚಾದ ಆಂಧ್ರಪ್ರದೇಶದ ಜೋನಲ್ ಇನ್ಚಾರ್ಜ್ ಆದ ಶ್ರೀಮತಿ ಉಮಾಮಹೇಶ್ವರಿ ಅವರು ಭೇಟಿ ನೀಡಿದರು. ಉಪಾಧ್ಯಕ್ಷರು ಆಗಿರುವಂತಹ ಶ್ರೀಮತಿ ಸುನೀತಾ ಜಗದೀಶ, ಶ್ರೀಮತಿ ರತ್ನಪ್ರಕಾಶ್ ಹಾಸನ ಜಿಲ್ಲಾ ಮಹಿಳಾ ಅಧ್ಯಕ್ಷರು ಹಾಗೂ ಶ್ರೀಮತಿ ವಿಜಯಲಕ್ಷ್ಮಿ ಅಂಜನಪ್ಪ ಉಪಾಧ್ಯಕ್ಷರು ಮತ್ತು ಶ್ರೀಮತಿ ಸುಶೀಲಾ ಅಣ್ಣಪ್ಪ ಹಾಗೂ ಬೇಲೂರು ತಾಲೂಕಿನ ಅಗರೆ ಹೋಬಳಿಯ ಅಂಗಡಿಹಳ್ಳಿಯ ಗ್ರಾಮ ಪಂಚಾಯಿತಿ ಸದಸ್ಯರು ಆದ ಶ್ರೀಮತಿ ಪಾಮತಿ, ಬಿಜೆಪಿಯ ಕಾರ್ಯಕರ್ತರು ಆದ ಶೋಭಾ ಜಯಮ್ಮ, ಶೋಭಾ ಅಂಬಿಕಾ, ಜಮುನಾ ಮತ್ತಿತರರು ಭಾಗಿಯಾಗಿದ್ದರು.
ಗೌರವವನ್ನು ಸಲ್ಲಿಸ್ತಾರೆ. ಅದಕ್ಕೋಸ್ಕರ ನಾನು ನಿಮ್ಮೆಲ್ಲರ ಪರವಾಗಿ ಅವರಿಗೆ ಒಂದು ಪ್ರಣಾಮಗಳನ್ನ ಸಲ್ಲಿಸ್ತೇನೆ. ಒಂದು ಒಬ್ಬ ಮಹಿಳೆಗೆ ಆ ಅವಕಾಶವನ್ನು ಕೊಟ್ಟದ್ದು, ಅದರಲ್ಲೂ ಕೂಡ ಒಬ್ಬ ಬುಡಕಟ್ಟು ಮಹಿಳೆಗೆ ಆ ಥರ ದೇಶದ ಒಂದು ಅತ್ಯುನ್ನತ ಸ್ಥಾನವನ್ನು ಕೊಟ್ಟಿರ್ತಕ್ಕಂಥದ್ದು ಎಲ್ಲರ ಪುಣ್ಯ. ಅಂತಹ ಮಹಿಳೆಗೆ ಇವತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಹೇಗೆ ಮಾತಾಡ್ತಾರೆ ಅಂತ ನೀವೆಲ್ಲ ಟಿವಿನಲ್ಲಿ ನೋಡಿದ್ದೀರಾ. ನಾನೇ ನಿಮ್ಗೆ ಹೆಚ್ಚಿಗೆ ಹೇಳ್ತಕ್ಕಂಥ ಅವಕಾಶ ಇಲ್ಲ. ಇವತ್ತು ನಮ್ಮ ಯಡಿಯೂರಪ್ಪ ಜಿ ಅಧ್ಯಕ್ಷ, ಇದು ನಮ್ಮ ಮುಖ್ಯಮಂತ್ರಿ ಆದಂತ ಸಂದರ್ಭದಲ್ಲಿ ಸ್ಥಳೀಯ ಸಂಸ್ಥೆಗಳಿಗೆ 33% ಇದ್ದಂತ ಮೀಸಲಾತಿಯನ್ನು 50% ಮಾಡಿದ್ರು. ಹಾಗಾಗಿ ನಾವು ಹೆಣ್ಮಕ್ಳೆಲ್ಲ ಇಲ್ಲಿ ಹೆಚ್ಚಿಗೆ
ಮೂರ್ತಿ ಜಿಎನ್, ಜಿಲ್ಲಾ ವರದಿಗಾರರು, News 81 Kannada, ಹಾಸನ. ನಿಮಗೆ ಕೆಲಸದ ಅವಶ್ಯಕತೆ ಇದೆಯಾ? ನೀವು ಮನೆಯಲ್ಲಿ ಕುಳಿತು ಕೆಲಸ ಹುಡುಕುತ್ತಾ ಇದ್ದೀರಾ? ನೀವು ಹೌಸ್ ವೈಫ್, ವಿದ್ಯಾರ್ಥಿಗಳು, ಪುರುಷರು ಯಾರು ಬೇಕಾದರೂ ಕೆಲಸ ಮಾಡಬಹುದು. ಹಾಗಿದ್ರೆ ಕೆಲಸದಿಂದ ನಿವೃತ್ತಿ ಹೊಂದಿದ್ದೀರಾ? ಈಗಲೂ ಕೂಡ ಕೆಲಸ ಹುಡುಕ್ತಾ ಇದ್ದೀರಾ? ಇಲ್ಲಿ ಇದೆ ಒಂದು ಸುವರ್ಣ ಅವಕಾಶ ಹುಡುಕಿಕೊಂಡು ಬಂದಿದೆ. ನಿಮಗೆ ಉಜ್ವಲ ಭವಿಷ್ಯ ರೂಪಿಸಿಕೊಳ್ಳಿ. ಈ ದೂರವಾಣಿ ನಂಬರ್ಗೆ ಸಂಪರ್ಕಿಸಿ. ದೀಪಿಕಾ, ಮೊಬೈಲ್ ನಂಬರ್ 9731453095.